ಇದು ಕುಸ್ತಿ ಬಹುಶಃ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾನು ನೋಡಿರಲಿಲ್ಲ. ಅನೇಕ ಕಾರ್ಯಕ್ರಮಗಳನ್ನ ನಾವು ಹೋಗಿದ್ದೀವಿ. ಆದರೆ ಇವತ್ತು ಇಲ್ಲಿಯ ನಮ್ಮ ಒಬ್ಬ ವ್ಯಕ್ತಿನೇ ರಾಜು ತೇಜೋಳ್ಳಿಯವರು ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಮೊದಲೇ ಬಹುಮಾನ ಏನೈತಿರಿ, Mahindra Thar,
Mahindra Thar, second tractor,
second tractor, 10 bullet,
10 bullet, 5 scooty,
5 scooty, 10 Splendor,
10 Splendor, ಇನ್ನಿತರ ನಗದು ಬಹುಮಾನಗಳು.
ಇನ್ನಿತರ ನಗದು ಬಹುಮಾನಗಳು. ಪೈಲ್ವಾನ್ಗಳಿಗೆ ಹಾಲಿಗಾಗಿ ಒಂದು 25 ಎಮ್ಮಿ ಇಡಬೇಕಾಗಿತ್ತು. ಯಾಕಂದ್ರೆ ಇವತ್ತೆಲ್ಲ ಡೂಪ್ಲಿಕೇಟ್ ಹಾಲು ಸಿಗ್ಲಾಕತ್ತವ, ಪೈಲ್ವಾನ್ರ ಬಳಿ ಶಕ್ತಿ ಉಳಿಯಲಾಗೈತ್ರಿ. ನಾವೆಲ್ಲ ವಿಧಾನಸಭೆಯಲ್ಲಿ ಜಂಗಿನ ಖಾಲಿ ಕುಸ್ತಿ ಮಾಡ್ತೀವಿ. ಇಲ್ಲಿ ಹಾಲು ಕುಡಿದು ಅವರೆಲ್ಲ ತಾಲೀಮ್ ತೆಗೆದು ತಾಲೀಮ್ ಕೋಣೆಗೆ ಹೋಗಿ, ನಮ್ಮ ತಾಲೀಮ್ ಕೋಣೆ ಅಂದ್ರೆ ವಿಧಾನಸಭೆ, ಅಲ್ಲಿ ಒಳಗೊಮ್ಮೆ ನೋಡ್ತೀರಿ ಡಿಶುಮ್ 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 ಬರ್ತ ಪಾರ್ಲಿಮೆಂಟ್ನಾಗ ನೋಡ್ತೀರಿ ಹೆಂಗ ಎದ್ದೆದ್ದು ಬರ್ತಿರ್ತಾರೆ. ಹಂಗ ಈ ಒಂದು ಕುಸ್ತಿ ಏನಿದೆ ಬಹುಶಃ ನನ್ನ ಜೀವನದಲ್ಲಿ ನೋಡಿ, ನಾವು ನಿನ್ನೆ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆದಲ್ಲಿ ನಾವು ಇಟ್ಟಿದ್ದೀವಿ. ನಮ್ಮಲ್ಲಿ 1,01,000 ರೂಪಾಯಿ ಭಾಳ ದೊಡ್ಡ ಬಹುಮಾನ. ಮೊದಲು ನಮ್ಮಲ್ಲಿ ಬರೀ ಬಾಳಿಕಾಯಿ ಕುಸ್ತಿ ಆಡಿಸ್ತಿದ್ದೀವಿ. 2 ಬಾಳಿಕಾಯಿ ಕೊಡ್ತಿದ್ದೀವಿ, ಕೆಡೋದವನಿಗೂ 2, ಗೆದ್ದವನಿಗೂ 2. ಈ ಸಲ ಏನೋ ರಷ್ಯಾದಿಂದ ಒಬ್ಬನ ಕರ್ಕೊಂಡು ಬಂದಿದ್ರು ನಮ್ಮಲ್ಲಿ, ಅದೇ 1,01,000 ರೂಪಾಯಿ. ಹೀಗೆಲ್ಲ ನಡೀತದೆ. ಇದಕ್ಕೆ ಇದು ನಮ್ಮ ಭಾರತದ ಪ್ರಾಚೀನ ಒಂದು.